Ramulu ಸೋಲ್ತಾರೆ ಅನ್ನೋ ರೆಡ್ಡಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ janardhan reddy ಅವರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ, ಈ ಚುನಾವಣೆಯಲ್ಲಿ ಗೆದ್ದು ಉತ್ತರ ಕೊಡ್ತೀನಿ ಅಷ್ಟೇ, ನಾಗೇಂದ್ರ ಅಥವಾ ಬೇರೆ ಯಾರೇ ನಿಂತರೂ ಗೆಲುವು ನಂದೇ ಅಂತ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆ ಕೊಟ್ಟರು. ಬೇರೆಯವರ ಬಗ್ಗೆ ನಾನು ಕಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ, ನನ್ನನ್ನ ಸೋಲಿಸಬೇಕು ಅಂತ ಕೆಲ ನಾಯಕರು ಮಾತನಾಡ್ತಾರೆ, ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಜನ ನನ್ನ ಕೈ ಹಿಡಿತಾರೆ, ಅವರಲ್ಲ. ನನ್ನ ವಿರುದ್ಧ ಸಚಿವ ನಾಗೇಂದ್ರ ಅಥವಾ ಬೇರೆ ಯಾರೇ ನಿಂತರೂ ಕೂಡ ನನ್ನ ಗೆಲುವಂತೂ ಪಕ್ಕ. ಬೇರೆ ಬೇರೆ ಕಾರಣಗಳಿಂದ ನನಗೆ ಸೋಲಾಗಿದೆ ಅಷ್ಟೇ, ಆದರೆ ಈ ಬಾರಿ ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಒಂದು ಕಡೆ ದ್ವೇಷದ ರಾಜಕಾರಣ, ದೇಶದ ರಾಜಕಾರಣ, ಮೋಸದ ರಾಜಕಾರಣ ಜೊತೆಲಿ ಎಲ್ಲ ಒಂದು ಕಡೆ ರಾಮುಲು ಭಾರತೀಯ ಜನತಾ ಪಾರ್ಟಿಗೆ ಅನನುಕೂಲ ಆಗಬೇಕನ್ನಂತ ಕಾರಣದಿಂದ ದ್ವೇಷ ಮತ್ತು ಒಂದು ರೀತಿ ಮೋಸದ ರಾಜಕಾರಣವನ್ನು ಮಾಡ್ಕೊಂತ ಬಂದಿದಾರ. ಹಂಗಾಗಿ ಬಹುಶಃ ನಾನು 30-35 ವರ್ಷದ ಕಾಲ ರಾಜಕಾರಣವನ್ನು ಏನು ಮಾಡ್ಕೊಂತ ಬಂದಿದ್ನೋ, ಇವತ್ತು ನೋಡ್ತಾ ಇದ್ರೆ ಇವತ್ತು ಈ ಬಾರಿ 40 ವರ್ಷಗಳ ಕಾಲ ನಾನು ಈ ಸತತವಾಗಿ ನನ್ನ ಜೀವನದಲ್ಲಿ ಏನಿಲ್ಲಾರ್ದಂತ ಟೈಮಲ್ಲಿ ಒಬ್ಬ ಬಳ್ಳಾರಿ ನಗರದ ಕಾರ್ಪೊರೇಟರ್ ಆಗಿ, ಕೌನ್ಸಿಲರ್ ಆಗಿ, ಆ ಕೌನ್ಸಿಲರ್ ಆದ್ಮೇಲೆ ನಮ್ಮ ಹಿರಿಯರಾದಂತ ತಾಯಿ ಬಸವರಾಜೇಶ್ವರಿ ಅವರ ಎಲ್ಲ ಒಂದು ಕಡೆ ದ್ವೇಷ.
ಇದು ಶ್ರೀರಾಮುಲು ಅವರು ಹೇಳಿಕೆ ಕೊಟ್ಟಿರೋದು. ದ್ವೇಷ ರಾಜಕಾರಣದಿಂದ ನನ್ನನ್ನು ಸೋಲಿಸಿದ್ರು, ಆದರೆ ಈ ಬಾರಿ ಹಾಗಾಗೋದಿಲ್ಲ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ b sriramulu. ಶ್ರೀರಾಮುಲು ಸೋಲ್ತಾರೆ ಅಂತ janardhan reddy ಅವರು ಹೇಳಿಕೆ ಕೊಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದಾಗ ನಾನು ಅವ್ರ ಬಗ್ಗೆ ಇವ್ರ ಬಗ್ಗೆ ಯಾರ ಬಗ್ಗೆ ಕೂಡ ಮಾತನಾಡಲ್ಲ, ಜನ ನನ್ನನ್ನು ಗೆಲ್ಲಿಸ್ತಾರೆ, ಅವರಲ್ಲ. ಈ ಚುನಾವಣೆಯಲ್ಲಿ ಗೆದ್ದು ಉತ್ತರ ಕೊಡ್ತೀನಿ ಅಷ್ಟೇ, ನನ್ನ ವಿರುದ್ಧ ಯಾರೇ ನಿಂತರೂ ಕೂಡ ಗೆಲುವಂತೂ ನನ್ನದೇ ಅಂತೇಳಿ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಯಾರು ಏನೇ ಹೇಳಿದ್ರು ಕೂಡ ನಾನು ಗೆದ್ದೇ ಗೆಲ್ತೀನಿ, ನನ್ನನ್ನು ಪ್ರೀತಿ ಮಾಡುವಂತಹ ಜನ ನನಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ ಅಂತ ಹೇಳಿಕೆ ಕೊಟ್ಟರು. janardhan reddy ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ರು. ಸೊ ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ, ಮೋಸದ ರಾಜಕಾರಣ, ದ್ವೇಷದ ರಾಜಕಾರಣದಿಂದ ನನ್ನನ್ನು ಸೋಲಿಸಿದ್ರು, ಆದರೆ ಈ ಬಾರಿ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ b sriramulu.
ನನ್ನ ಜೀವನದಲ್ಲಿ ಏನಿಲ್ಲಾರ್ದಂತ ಟೈಮಲ್ಲಿ ಒಬ್ಬ ಬಳ್ಳಾರಿ ನಗರದ ಕಾರ್ಪೊರೇಟರ್ ಆಗಿ, ಕೌನ್ಸಿಲರ್ ಆಗಿ, ಆ ಕೌನ್ಸಿಲರ್ ಆದ್ಮೇಲೆ ನಮ್ಮ ಹಿರಿಯರಾದಂತ ತಾಯಿ ಬಸವರಾಜೇಶ್ವರಿ ಅವರ ಎಲ್ಲ ಒಂದು ಕಡೆ ದ್ವೇಷದ ರಾಜಕಾರಣ, ದೇಶದ ರಾಜಕಾರಣ, ಮೋಸದ ರಾಜಕಾರಣ ಜೊತೆಲಿ ಎಲ್ಲ ಒಂದು ಕಡೆ ರಾಮುಲು ಭಾರತೀಯ ಜನತಾ ಪಾರ್ಟಿಗೆ ಅನನುಕೂಲ ಆಗಬೇಕನ್ನಂತ ಕಾರಣದಿಂದ ದ್ವೇಷ ಮತ್ತು ಒಂದು ರೀತಿ ಮೋಸದ ರಾಜಕಾರಣವನ್ನು ಮಾಡ್ಕೊಂತ ಬಂದಿದಾರ. ಹಂಗಾಗಿ ಬಹುಶಃ ನಾನು 30-35 ವರ್ಷದ ಕಾಲ ರಾಜಕಾರಣವನ್ನು ಏನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.